तो बहुत ही अच्छी स्टार्ट हुई है। पापा यहाँ पे घर का कुछ काम करवा रहे हैं।
ಅಕ್ಕ ಅದು ಅವಾಗೇ ಬಂದಿದ್ದರು. ಸೊ ಹಾಗಾಗಿ ಎಲ್ಲರೂ ಸೇರಿ ಯಾವುದೋ ಒಂದು ಹಿಂದಿ ವ್ಲಾಗ್ ನೋಡ್ಲಕತ್ತಿದ್ದೆವು. ಸೊ ಹಾಗಾಗಿ ಎಲ್ಲರೂ ಇಲ್ಲೇ ಕೂತೀವಿ ನೋಡ್ರಿ. ಕೆಳಗೆ ಚಹಾ ಮಾಡಿದ್ದ, ಚಹಾ ಕುಡಿದು ಅದು ನೋಡ್ಕೋತ ಕುಂತಿದ್ದೆವು. ಅದೇ ಟೈಮಿಗೆ ಇವ್ರಿಗೆ ಫೋನ್ ಬಂದಿತ್ತು. ಸೊ ಇವರು ಕಾಲ್ನಾಗಿದ್ದರು. ಹಾಗಾಗಿ ನಾವು ಇಷ್ಟೇ ಜನ ನೋಡ್ಕೋತ ಕುಂತಿದ್ದೆವು. ಇದಾದ್ಮೇಲೆ ರೆಡಿಯಾಗಿ ಹೊರಡು ಹೊಂಟೀವಿ. ಸೊ ಎಲ್ಲಿಗೆ ಹೊಂಟೀವಿ ಏನು ಅಂಥೇಳಿ ಮುಂದೆ ನೋಡ್ರಿ ನೀವೇ. ಇನ್ನೊಂದು ಏನಂದ್ರೆ ಅಕ್ಕ ಬೇವು ಮಾಡಿದ್ರಂತ. ಸೊ ಹಾಗಾಗಿ ಬೇವು ತೊಗೊಂಬಂದಾರ. ಸೊ ಆ ಬೇವು ಭಾಳ ವರ್ಷಕ್ಕೆ ಒಂದೇ ಸರ್ತಿ ಮಾಡ್ತೀವಿ ನಾವು. ಆದ್ರೆ ಅಕ್ಕ ಎಲ್ಲ ಹೆಚ್ಚ ತೊಗೊಂಬಂದಿದ್ರಲ್ಲ ಊರಿಂದ. ಸೊ ಹಾಗಾಗಿ ಇವತ್ತು ಮಾಡಿದ್ರಂತ ಅಲ್ಲಿಗೆ ಬಾ ಅಂದರು, ನಮಗೆ ಹೋಗೋಕ್ಕಾಗಲಿಲ್ಲ. ಅದಕ್ಕೆ ಅವರೇ ಬಂದರು. ಬಂದಿದ್ದು ಒಂದು ಒಳ್ಳೆಯದೇ ಆಯಿತು. ಇವತ್ತು ಮದರ್ಸ್ ಡೇ ಇದ್ದಿದ್ದ ಸಲುವಾಗಿ ಸ್ವಲ್ಪ celebration ನು ಎಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ದೆವು ಮೊದಲೇ. ಆ್ಯಕ್ಚುಲಿ ಮಕ್ಕಳು ಪ್ಲ್ಯಾನ್ ಮಾಡಿದರು, ನಂದೇನೂ ಇರಲಿಲ್ಲ. ಸೊ ಮಕ್ಕಳ ಪ್ಲ್ಯಾನಿಗೂ ಅವ್ರು ಬಂದಿದ್ದಕ್ಕೂ ಒಳ್ಳೆಯದೇ ಆಯಿತು. ಎಲ್ಲರೂ ಕಲ್ತು ಇದ್ರೇ ಮಜಾ ಬರ್ತದೆ ಏನಾರೇ ಇದ್ರೆ. Hi everyone, welcome back to the new vlog. So ಇವತ್ತು ಮದರ್ಸ್ ಡೇ ಅದ ನೋಡ್ರಿ. Happy Mother's Day to all beautiful mothers. So ಏನಂದ್ರೆ ಇವತ್ತು ಮಮ್ಮಿ ಬೆಳಗ್ಗೆ ಬಂದು ಹೋದ್ಲು. ಬೆಳಗ್ಗೆ ಅಂದ್ರೆ ಸ್ವಲ್ಪ ಮಧ್ಯಾಹ್ನನೇ ಆಗಿತ್ತು ಅವಾಗ ಬಂದು ಹೋದ್ಲು. ಸೊ ಇವಾಗ ನಾವು ಎಲ್ಲರೂ ಏನು ಮಾಡಕತ್ತೀವಿ ಅಂದ್ರೆ ಅಕ್ಕ ಬಂದಾರ ಗೀತಕ್ಕ. ಸೊ ಹಾಗಾಗಿ ಎಕ್ಸಿಬಿಷನ್ ಅದ ಇಲ್ಲೇ ಸ್ವಲ್ಪ ಹತ್ರನೇ ಅದ ನಮ್ಮ ಮನೇಲಿಂದ, ಅಲ್ಲಿ ಹೊಂಟೀವಿ. ಯಾಕಂದ್ರೆ ಸಣ್ಣದು ಭಾಳ ದಿನ ದೊಡ್ಡದು ಎಕ್ಸಿಬಿಷನ್ ಇಲ್ಲ, ಸಣ್ಣ ಎಕ್ಸಿಬಿಷನ್ ಅದ, ನೋಡ್ಕೊಂಬರ್ಬೇಕು ಎಲ್ಲರೂ ಇದ್ದೀವಿ ಅಂತ ಹೇಳಿ ಅಲ್ಲಿಗೆ ಹೊಂಟೀವಿ. ಅವರೆಲ್ಲ ಮುಂದೆ ಹೋಗ್ಯಾರ ಬೈಕ್ ಮೇಲೆ. ಸೊ ನಾ ಆಮೇಲೆ ಲಾಸ್ಟ್ ರೌಂಡಿಗೆ ಬರ್ತೀನಿ ಅಂಥೇಳಿ ನಾನು ಸಮ್ಮು ಮನೇಲಿದ್ವಿ. ಈಗ ಹೊಂಟೀವಿ ನೋಡ್ರಿ ಈಗ. ಸೊ ಮಳೆ ಬಂದ್ರೆ ಏನು ಮಾಡಬೇಕು? ಹೊಂಟೀವಿ ಈಗ ತಯಾರಾಗಿ. ನೋಡ್ಬೇಕು, ಮನೆ ಬುಕ್ಸ್ ತೊಗೊಂಡಿದ್ರಲ್ಲ ಮಕ್ಕಳು, ನಿಮ್ಗೆ ಹೇಳಿದ್ದೆನ ಎಲ್ಲ. ಸೊ ಅಲ್ಲಿಗೆ ಹೊಂಟೀವಿ ಈಗ. ಚಲೋ ಏನೇನು ಆತ್ವಾ ಏನೇನು ತೊಗೋತೀನಿ ಅಂಥೇಳಿ ಆಮೇಲೆ ತೋರಿಸ್ತೀನಿ ನಿಮಗೆ ಬಂದು.
Later.
ಆಯ್ತಾಯ್ತು, ತಿನ್ರಿ. ಚೆನ್ನಾಗಿದೆನಾ?
ಒಂದು ಅದನ್ನ ಹೇಳಿ ಇನ್ನೊಂದು
ಹಾಂ ತಿನ್ನು. ಅವಳ ಜೊತೆ ಶೇರ್ ಮಾಡು ಶ್ರೇಯಸ್.
ಅದು ಅದ್ರಕಿನ್ನ ಇದು ಬೆಟರ್ ಅದ.
ಯಾವುದು?
ಅವತ್ತು ಅಲ್ಲಿ ಕುಡ್ದಿದ್ದು ಸೂಪ್ಕಿನ್ನ ಇದು ಬೆಟರ್ ಅದ.
ತಿನ್ನು.
ಏನು?
ಕ್ರೂಟಾನ್ ಕ್ರೂಟಾನ್ ತಿನ್ನಮ್ಮ.
ನೀನು ಬೇಡ. ಬರ್ಲಿ, ಊಟ ಬರ್ಲಿ. ಯಾರ್ಯಾರು ತಿಂತೀರಿ ತಿಂದ.
ಚೋಲೆ ಭಟೂರೆ. ಸಾರಿ ಯಾಕೆ? ತಿನ್ನು.
ನಿಂಗೂ ಬೇಕಾ? ನಿಂಗೂ ಬೇಕಾ?
ಆ ಟ್ರೈ ಮಾಡ್ತೀಯಾ?
ನೋಡೆ, ನೋಡು. ಮತ್ತೆ ಇದೆಲ್ಲ ಮುಗಿದ್ಮೇಲೆ ಮತ್ತೆ ಇನ್ನೂ ಏನಾದ್ರು ಎಲ್ಲ ತರ್ಸ್ಕೋತೀರ ಅದ್ರಾಗ ಏನದ ನೋಡು ಸ್ವಲ್ಪ. ನೀನು ನೋಡು. ಇದು ಸ್ಯಾಂಪಲ್ ತರ್ತೀವಿ ನಾವು ಎಲ್ಲರೂ. ಇಲ್ಲ ಸರ, ಇದು ಸ್ಯಾಂಪಲ್ ಇದು.
ಅಲ್ಲ, ಆಯ್ತಾ? ಅದರಿಂದ ಅರ್ಧ ಹೊಟ್ಟೆ ತುಂಬಿರ್ಬೇಕು.
ಅರೆ ಪಾಪ ನನ್ನ. ಹ್ಞೂ ಬಾಬಾರ. What is this? Fried ಖಾನಾ ಬರ್ತದೆ. ಫ್ರೈಡ್ ಹೆಂಗೆ ಪಾಪಡ್ ಇದ್ದಂಗೆ ಇದಕ್ಕೆ ಬರೀ ನುಗ್ಗಿಕಾಯಿ ಫ್ರೈಡ್. ನೀರಲ್ಲಿ ನೀವು
ತಿಂದಿಲ್ಲ, ನಮಗೆ ಗೊತ್ತಿಲ್ಲ. ಅದು ಹಿಂಗೆ ಫೋಲ್ಡ್ ಮಾಡ್ರಿ, ಟೇಬಲ್ ಮೇಲೆ ಬೀಳ್ತದೆ. ಹೊಟ್ಟೆ ತುಂಬೋಗತ್ತೆ. ಆರು ಹೊತ್ತು ಎದಕ್ಕೂ ಬರ್ಲದು.
ನೀವು ಎಲ್ಲರೂ ತಿಂತೀರೇನಂತ ನಾನು ನಿಂತಿನ್ನ.
ಇಲ್ಲ ಇಲ್ಲ, ತಿನ್ನು.
ಅದು ಎಲ್ಲರಿಗೂ ಒಂದೇ ಸಾರಿ ಒಂದೊಂದು ಒಂದೊಂದು ಐಟಮ್ ಹಂಗೆ ತೊಗೊಂಬರ್ಬೇಕು. ಅವು ಒಬ್ರಿಗೆ ಒಂದು ತಂದು ಕೊಟ್ಟು, ಒಬ್ರಿಗೆ ಒಂದು ತಂದು ಕೊಟ್ಟರು ಎಲ್ಲರೂ ಉಳಿತು ನಾವು. ಆಯ್ತಾ, ತಿನ್ನೋ. ಏ, ಪೂರ್ತಿ ತಿನ್ಬೇಕ ಎಲ್ಲ. ಮೂಡ್ ಖರಾಬ್ ಮಾಡಬೇಡ.
A few moments later.
ಬಿಸಿ ಕಟ್ಟಿಟ್ಟಿನ ಮೇಲೆ ಬೇಕಾ?
ಇದಕ್ಕೆ ಸಂಬಂಧ ಜಾಬ್ ಬಂತು ಏನು ಗೊತ್ತಿಲ್ಲ.
ಬಿಚ್ಚಿ ನೋಡ್ಬೇಕಾಯ್ತು.
ಕಂಪ್ಯೂಟರ್.
उसमें वही है।
ಅದು ಮತ್ತೆ ಇನ್ನೂ ಗೊತ್ತಿಲ್ಲ ಈಗ ಎಲ್ಲ ಈಗ ಅದು ಏನು.
ನೋಡ್ರಿ, ಈಗ ಕತ್ರಿ ಚಿತ್ರ ಎಷ್ಟ್ ಚಂದ ಮಾಡ್ಯಾಳ ಆಕಿ, ಕತ್ರಿ ಚಿತ್ರ. ಅಲ್ಲಿ ಕಟ್ ಮಾಡ್ಬೇಕಂತ ಸೀಸನ್ ನೋಡ್ರಿ ಎಷ್ಟ್ ಚಂದ ಮಾಡ್ಯಾಳ.
ತೋರಿಸಿ.
ನೈಸ್. ಅದು ಏನಾದ್ರು ಒಂದು ಮಾಡ್ತಾ ಇರುತ್ತೆ. ಸಮ್ಮ ಈಗ 4 ದಿನ ನಡೀಕವು. ನಿಮ್ಮ ಮಮ್ಮಿ ಮಾಡ್ಯಾರ್ಲಕ್ಕ ಅಂತ ಬೊಂಬಿ ಮಾಡ್ಬೇಕಾಗಿದೆ ನಾನು ಪೇಪರ್. ಅವು ಡೋಲು ಡೋಲ್ ಬಾರಿಸೋರು ಕವಮ್ಮ.
Face mask, face mask.
ಅದೇನಿದೆ ನಿಮ್ಮ ಕೈಯಲ್ಲಿ?
ಇದು ಲೆಟರ್ ಅದ ಇದು.
ಓದ್ರಮ್ಮ, ಜೋರಾಗಿ ಓದ್ರಿ. ಜೋರಾಗಿ ಓದ್ಬೇಕಪ್ಪ. ನಾನೇ ಹೇಳಿದ ಅದು ಬರಿಯಕ್ಕೆ.
ಇದೇನು?
ಇನ್ನೊಂದು ಏನು ಮಾಡೋದು? ಯಾಕೋ ಅದು ಕೊಡ್ಲಿಲ್ಲ ಈಗ.
ಅದು ತೋರ್ಸಲ್ಲಮ್ಮ, ಪೇಂಟ್ ಮಾಡಿದೆ ಸಮ್ಮ. ಅದು ಪೇಂಟ್ ಮಾಡಿದಲ್ಲ ಅದನ್ನ ಕಲ್ ಮೇಲೆ, ರೋಡ್ ಕಲ್ ಮೇಲೆ ಅದನ್ನ ತೋರ್ಸಿಲ್ಲ.
ಮೂರ್ ಮಾಡಿದಾಳೆ ಏನೋ ಮೂರ್.
ಕೂಲ್ ಕೂಲ್ ಠಂಡ ಠಂಡ ಕೂಲ್ ಕೂಲ್.
ಊಟ ಆದ್ಮೇಲೆ ನೈಸ್.
ಯಾರು ಹೋಗುತ್ತದು?
ಸೂಪರ್.
ಮಿಕ್ಕಿ ಸಿಮ್ಮಿ ಓದಿಖಾ ಓದಿಖಾ ಜಾಮ್ ಲಾಯ್ಥೆ.
ಮಿನಿಯೇಚರ್ ಮಿನಿಯೇಚರ್ ಮಾಡ್ತೀನಿ ಇದು ಬರೀ.
ಬಚ್ಚಿಟ್ಟಿಗೆ ಅದಕ್ಕ. ಇವು ಅಲ್ಲಿ ತಗೊಂಡಿದ್ದೆ ನೀವು ಗುಜರಾತ್.
ಅಮ್ಮ, ನಮ್ಮಿಬ್ರ ಕಡೆಯಿಂದ.
ಕೇಳಿಲ್ಲ ಈಗ.
ಇಲ್ಲ, ಇಲ್ಲಿ ಕೇಳಿಲ್ಲ ನಾ ಅಂದ ಇಂಥವ.
ಹ್ಞೂ, ಇಂಥದೇ ಇತ್ತು ನಾವು ಹಿಂಗೆ ಇದ್ದು ಅಲ್ಲ?
ಸೇಮ್ ಇಂಥವೇ ಅದಾವು.
ಅದು ನಮ್ಮಿಬ್ರ ಕಡೆಯಿಂದ.
ಯಾಕ?
ಹ್ಞೂ, ಯಾಕ?
ಕುಂತ ಮಾಡ್ದಾಳ ಅವಳು.
ಅದ್ರೊಳಗಿದ್ದಿದ್ದು ನಮ್ಮಿಬ್ರ ಕಡೆಯಿಂದ ನೋಡ್ರಿ ಈಗ.
ವಾ.
ಕವರ್ ಇದು.
ಅದು ಮಾಡಿದ್ಲ ಅವಳು.
ತಂದಿದ್ದೀವಿ.
ಸೂಪರ್. ಕವರ್ ಇದೆ ಅಂತ ಯಾಕೆ ತೆಗಿಯೋದು?
ಫುಲ್ ಗ್ರೀಟಿಂಗ್ಸ್ ತುಂಬ ಹಾಕಿದ್ವಿ ನಾವು ನಿಮಗೆ. ಅದ್ರ ಬುಕ್ ತುಂಬ ಗ್ರೀಟಿಂಗ್ಸ್ ಇದೆ.
ಏನು ಖುಷಿ ಹೋದ ಅಂತ
ತೆಗಿಬೇಕಾಗುತ್ತಲ್ಲ, ತೆಗೆದು ಇಡ್ಲಿ ಮತ್ತೆ
ಸಮು ಮದರ್ಸ್ ಡೇ ಗಿಫ್ಟ್ ಮನೆಗೆ ಮಾಡ್ಯಾಳ ನೋಡ್ರಿ, ಮನೆಗೆ ಮಾಡ್ಯಾಳ. ಆಮೇಲೆ ಇನ್ನೊಂದು ಏನಂದ್ರೆ ಇಬ್ಬರು ಕಲ್ತು ಅಂತಂದಾರ. ಸೊ ಹಾಗಾಗಿ ಅವಳು ಯಾವಾಗಲೂ ಏನೇ ಇದ್ದರೂ ಮನೆಗೆ ಮಾಡಿ ಕೊಡ್ತಾಳೆ, ಅದೇ ಅವಳಿಗೆ ಇಷ್ಟ. ಸೊ ನನಗೂ ಭಾಳ ಇಷ್ಟ ಆಗ್ತದ ಆಕೆ ಕೈಲಿಂದ ಮಾಡಿಕೊಟ್ರೆ.
ಗಾಡಿ ಮ್ಯಾಗ ಮತ್ತೊಂದ್ ದಿನ ಬೇಕಂತೂ ನೀವು ಹಿಂಗ್ ಬಂದು ತಗೊಂಡು
ಪ್ಯಾಕ್ ಮಾಡಿ ಇಟ್ಟಿದ್ದದ. ನೀವು ಅಲ್ಲಿ ಒಯ್ದು ಚಾಲು ಮಾಡಿದ್ಮೇಲೆ ಅದ್ರಾಗ ಏನದ ಅದು ಒಂದು ಪೆನ್ ಡ್ರೈವ್ದಾಗ ಇಲ್ಲ ಹಾರ್ಡ್ ಡಿಸ್ಕ್ನಾಗ ಹಾಕಿ ತೆಗೆದು ಬಿಡ್ರಿ, ಆಯಿತು, ಖಾಲಿ ಆಯ್ತು.
ಯಾಕಂದ್ರೆ ಈಗ ಮೂವರ್ ಆತೀವಲ್ಲ ಹೋಗಾಕ.
ಮೂರು ಹಿಡ್ತೀರ?
ಹ್ಞೂ
ಕಂಜಸ್ಟೆಡ್.
ಹ್ಞೂ, ಅದು ನೋಡೋದ್ರಲ್ಲಿ ಏನಿದೆ ಅದು ತೋರಿಸು.
Thank you. ಹಿಂಗ್ ಮಾಡಿ.
ಏನಪ್ಪ ಇದ್ದಿದ್ಯದಲ್ಲ ಈ ವ್ಲಾಗ್ನಾಗ ಅಂತ ನಿಮ್ಗೆ ಅನಿಸ್ಬೋದು, ಬಟ್ celebration ಅಂದ್ರೆ ಅದೇ ಇರ್ತದೆ ನೋಡ್ರಿ. ಹಾಗಾಗಿ
ಇಷ್ಟೊತ್ತಿಗೆ ನೀವು ಹಾಲು ಹಾಕ್ತಾರಲ್ಲ.
ಹ್ಞೂ, ಅದೇ ಅನ್ಲತ್ತೀನಿ ನಾನು.
ಹ್ಮ್.
ಭಾಳ ಸಾಮಾನ್ಯ ಒಂದಿನ ಹೆಂಗೆ ಕೊಡ್ತೀವಿ ಏನು ಅಂತ ಅಂತ ಕೇಳಿದ್ರು. ಹಾಂ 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 ಹೋದ್ರೆ.
ಮನಿ ಇರ್ತಾವಲ್ಲ, ಫಿಕ್ಸ್ ಆಗ್ಬಿಟ್ಟಿರ್ತಾರ.
ಹೌದಾ? ಸರಿ, ಬರ್ಬೇಕು.
ಹಾ, ಹೋಗ್ಬರ್ ಹೋಗ್ಬರ್, ಸಾವಕಾಶ ಹೋಗ್ರ. ಬಾಯ್ ಬಾಯ್.
ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ಲಾಗತ್ತೀನಿ ನೋಡ್ರಿ. ನೋಡೋದ್ರಲ್ಲ celebration ಎಲ್ಲ ಹೆಂಗೆ ಮಾಡಿದ್ವಿ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಸಿಗೋಣ್ರಿ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.